Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ದಿನ ಹೆಬ್ಬಣಿ ಗ್ರಾಮ ಪಂಚಾಯಿತಿ congress ಮುಖಂಡರೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ವಿಷಯ ಏನಂದರೆ, ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂಥ ಪ್ರಕಾಶ್ ರಾಮಚಂದ್ರಣ್ಣ ಅವರು ಒಂದು ಮೂರು ದ ಮೂರು ವರ್ಷದಿಂದ ಬೇಜಾರು ಮಾಡ್ಕೊಂಡು ಈ ಕಡೆ ಬರ್ದಿರಾ ಪಾರ್ಟಿಯಲ್ಲಿ ಇನ್ಯಾಕ್ಟಿವ್ ಆಗಿದ್ದರು. ಅದಕ್ಕೆ ನಾವೆಲ್ಲ ಮುಖಂಡರೆಲ್ಲ ಮಾತಾಡಿಕೊಂಡು ಅವರ ಮುಖಂಡತ್ವದಲ್ಲಿ ನಾವು congress ಪಕ್ಷವನ್ನು ಮುನ್ನಡೆಸಬೇಕು ಅಂತ ಹೇಳ್ಬಿಟ್ಟು ಅವರನ್ನು ರಿಕ್ವೆಸ್ಟ್ ಮಾಡ್ಕೊಂಡು ಈ ದಿನ ಇವತ್ತಿಂದ ಅವರು ಪಾರ್ಟಿಯನ್ನು ಮುಂದಾಳುವ ತಗೊಂಡು ನಡೆಸಬೇಕು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಈ ದಿನ ಎಲ್ಲ ಸೇರಿರ್ತೀವಿ. ಅದಕ್ಕೋಸ್ಕರ ಅವರು ಇವತ್ತಿಂದ ಅವರು ನಮ್ಮ ಒಂದು ಪಂಚಾಯಿತಿಯ ಒಂದು ಜವಾಬ್ದಾರಿಯನ್ನು ಹೊರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಹೆಬ್ಬಣಿ ಗ್ರಾಮ ಪಂಚಾಯಿತಿ ಹನ್ನೊಂದು ಹನ್ನೆರಡು ಹನ್ನೆರಡು ಹಳ್ಳಿಗಳಿಂದ ಎಲ್ಲ ಲೀಡರ್ಸು ಈ ಒಂದು ಜಾಗದಲ್ಲಿ ಹಾಜರಾಗಿದ್ದು, ಮೊದಲು ಜೆಡ್ ಪಿ ರಾಮಣ್ಣವರು ನಮ್ಮ ಪಂಚಾಯತಿನಲ್ಲಿ ಎಲ್ಲ ಎಲ್ಲ ಪಕ್ಷದವರು ರಾಮನನ್ನು ಗೆಲ್ಸೋಕ್ಕೆ ಕ ಪರ ತೊಟ್ಟಿದ್ರು. ಏನೋ ಕಾರಣಾಂತರಗಳಿಂದ ಸುಮಾರು ಒಂದು ಎರಡು ಎರಡೂವರೆ ವರ್ಷದಿಂದ ಅವರು ಬೆಂಗಳೂರಿನಲ್ಲಿ ಫ್ಯಾಕ್ಟ್ರಿ ಅವರು ಏನೋ ಸ್ವಲ್ಪ ಅವ್ರ ಕಾರ್ಯಕ್ರಮಗಳಲ್ಲಿ ಇದ್ದೋಗಿದ್ದರು. ಈಗ ನಮ್ಮ ನಮ್ಮಲ್ಲಿ ಲೀಡ್ರಲ್ಲಿ ಕೊರತೆ ಐತೆ ಹೆಬ್ನಿನಲ್ಲಿ. ಆದ್ದರಿಂದ ನಾವು ಎಡವಟ್ಟು ಮಾಡ್ಕೊಂಡ್ವಿ. ಏನೋ ರಾಮಣ್ಣ ಇಲ್ಲೇ ಇದ್ರಿಂದ ನಮ್ಗೆ ಎಡವಟ್ಟಾಯಿತು. ಈಗ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಎಡವಟ್ಟಾಯಿತು. ಯಾಕೆಂದರೆ ಲೀಡ್ರ್ ಇಲ್ಲ, ಲೀಡ್ರ್ ಮೈ ಮೇಂಟೈನ್ ಮಾಡೋ ಲೀಡ್ರ್ ಇಲ್ಲ ಅಂದರೆ ಕಾರ್ಯಕರ್ತರಿಗೆ ತೊಂದರೆ ಆಗ್ತದೆ. ಆದ್ದರಿಂದ ನಾವೆಲ್ಲ ರಮಣ ಇಲ್ಲ ಬರಬೇಕು ನೀವು ಮೊದಲೆಲ್ಲ. ಈಗ ನಾನು ಜ ಜಿಲ್ಲಾ ಪ ತಾಲೂಕು ಪಂಚಾಯತಿನಲ್ಲಿ ಗೆಲ್ಲಬೇಕು ಅಂದರೆ ಅವರೇ ಕಾರಣ. ಯಾಕಂದ್ರೆ ನನ್ನ ಹತ್ರ ಕಾಸಿಲ್ಲ, ಹಣ ಇಲ್ಲ. ಆವಾಗ ಕೊತ್ತೂರು ಮಂಜಣ್ಣವರು ಬಿ ಫಾರ್ಮ್ ಕೊಟ್ಟರು, ನಾನು ಇದ್ದೀನಿ ಅಂದರು. ರಾಮಣ್ಣ ಅವರು ನೀವು ಕಾಸು ಎಲ್ಲ ನಾನು ನೋಡ್ಕೊಳ್ತೀನಿ, ನಮ್ಮ ಲೀಡ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ, ನೀನೇನು ಭಯ ಬೇಡಬೇಡ ಅಂತ ನನ್ನನ್ನು ಗೆಲ್ಲಿಸಿದ್ರು. ಅವ್ರ ಮಾತಿನ ಮೇಲೆ ಐದು ವರ್ಷನೂ ಅವ್ರೇನು ಗ ಕಾಲಿನಿಂದ ಹೇಳಿದ್ರೆ ನಾನು ಕೈಯಿಂದ ಮಾಡಿದ್ದೀನಿ. ಅದು ನನ್ಗೆ ತೃಪ್ತಿ ಆಯಿತು. ಇನ್ನು ಇನ್ನೊಂದು ಏನಂದರೆ, ಕೆಲವರೆಲ್ಲ ಜಿಲ್ಲಾ ಪಂಚಾಯತಿನಲ್ಲಿ ತಾಲೂಕು ಪಂಚಾಯತಿನಲ್ಲಿ ಕಾಸು ಮಾಡಿದ್ದಾರೆ ಅಂತ ಅಪಪ್ರಚಾರ ಮಾಡಿದರು. ಈಗ ರಾಮಣ್ಣ ಇದ್ದಾರೆ, ಅವರಿಂದ ನಾನೇನಾದರೂ ಸಾವಿರ ರೂಪಾಯಿ ಕೆಲಸ ಮಾಡಿದರೆ ಇವಾಗಲೇ ಹೇಳ್ಬಿಡಲಿ. ನಾನು ತಾಲೂಕು ಪಂಚಾಯತಿ ಮೆಂಬರ್ ಆಗಿದ್ದಾಗ ಒಂದು ನಯಾ ಪೈಸೆ ಕೆಲಸ ನಾನು ಮಾಡಿಲ್ಲ. ಎಲ್ಲ ಬಂದು ಬಂದಿರೋ ಅಮೌಂಟ್ ಎಲ್ಲ ಅವ್ರು ಏನು ಹೇಳಿದಾರೋ, ಯಾವ ಯಾರು ಕೊಡಬೇಕು ಅಂದಿದ್ದಾರೋ ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಈಗ ನಮ್ಮ ಲೀಡ್ರ್ ಕೊರತೆ ಇದ್ದಿದ್ದರಿಂದ ನಮ್ಮ ಪ ಪಂಚಾಯತಿ ಭಾಳ ಎಡವಟ್ಟಾಗಿತ್ತು.
ಈಗಿಂದ ಸಕ್ರಿಯ ರಾಜಕೀಯ ಸಕ್ರಿಯವಾಗಿ ನಮ್ಮನ್ನೆಲ್ಲ ತೊಡಗಿಸ್ಕೊಂಡು ನಮ್ಮ ಪಂಚಾಯತಿ ಏನು ಎಡವಟ್ಟಾಗಿದೆಯೋ, ಈಗ ನಿನ್ನೆ ಎಮ್ ಎ ಇವರು ನಮ್ಮ ಆದಿನಾರಾಯಣ ನಾನು ಅಂದರು, ಹೆಬ್ನಿ ಪಂಚಾಯತಿನಲ್ಲಿ ನಮಗೆ ಜಾಸ್ತಿ ಕಡಿಮೆ ಅಂತರ ಓಟ್ ಬಂದಿದೆ, ಬೈಪನಲ್ಲಿ ಬೈಪಲ್ಲಿಯಲ್ಲಿ ನೂರ ಎಪ್ಪತ್ತು ಬಂದಿದೆ ಅಂತ. ಕಾರಣ ಅಂದರೆ ಲೀಡರ್ಗಳ ಕೊರತೆ ಇತ್ತು, ಆದ್ದರಿಂದ ಎಡವಟ್ಟಾಯಿತು. ಈ ಎಡವಟ್ಟಿನಿಂದ ನಾವು ಮುಂದೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಅಧಿಕ ಮತಗಳಿಂದ ಅವರನ್ನು ಜಯಿಸಿರನ್ನು ಮಾಡ್ತೀವಿ ಮಾಡ್ತೀವಿ. ಅದು ರಾಮಣ್ಣನವರ ಅಧ್ಯಕ್ಷತೆ ಮೇರೆಗೆ ನೇತೃತ್ವದಲ್ಲಿ ಅಧ್ಯಕ್ಷ ಅವರ ಒಂದು ನೇತೃತ್ವದಲ್ಲಿ ನಾವು ಎಲ್ಲರೂ ಸೇರಿ ಅಧಿಕ ಮತಗಳನ್ನು ಕೊಡಿಸ್ತೀವಿ ಅಂತ ನೀಲ್ಕಂಠನ ಅದೇ ನೀಲ್ಕಂಠನವ್ರಿಗೂ, ಅದೇ ರೀತಿ ನಮ್ಮ ಇವರು ಯಾರು ರಾಜೇಂದ್ರ ಗೌಡ ಆಗ್ಬೋದು, ನಮ್ಮ ತಾಲೂಕು ಲೀಡರ್ಗಳು ಕೊತ್ತೂರು ಮಂಜಣ್ಣ ಆಗ್ಬೋದು, ಅವ್ರಿಗೆಲ್ಲ ಇವಾಗಲೇ ಆಶ್ವಾಸನೆ ಕೊಡ್ತಾ ಇರ್ತೇವೆ. ಇನ್ನೇನೆಂದರೆ ರಾಮಣ್ಣವರು ಇದು ಈಗ ಆಗಿದ್ದಾಗೋಯ್ತು, ಈಗ ನಮ್ಮ ಕೈ ಬಿಟ್ಟು ಹೋಗೋದಿಲ್ಲ ಅಂತ ನಮ್ಗೆ ಮಾತು ಕೊಡ್ಬೇಕು. ಯಾಕಂದ್ರೆ ಮಧ್ಯದಲ್ಲಿ ಮತ್ತೆ ಬಿಟ್ಟು ಹೋಗ್ಬಿಟ್ರೆ ನಾವು ತಂದೆ ತಾಯಿ ಇಲ್ಲದೆ ಅನಾಥರಾಗ್ಬಿಡ್ತೀವಿ. ಹೋಗೋಂಗಿದ್ರೆ ಹೋಗ್ಬಿಡ್ಲೆ, ಇಲ್ಲ ಅಂದರೆ ನಂಗೆ ಮಾತು ಕೊಡ್ಬೇಕೇನೋ, ನಾನು ಯಾವುದೇ ಕಷ್ಟ ಬಂದರೂ ನಾನು ಹೋಗೋದಿಲ್ಲ, ಇಲ್ಲೇ ಇರ್ತೀನಿ ಅಂತ, ಪಾರ್ಟಿನಲ್ಲೇ ಇರ್ತೀನಿ, ನಿಮ್ಮನ್ನು ನೋಡ್ಕೊಳ್ತೀನಿ ಅಂತ ನಮ್ಗೆ ಇವಾಗ ಮಾತು ಕೊಡಬೇಕು. ಹ್ಞೂ ಇದ್ದಾರೆ, ಈಗಲೂ ಕೊಡಬೇಕು. ಎರಡು ವರ್ಷದಿಂದ ನಮ್ಮ ಪರಿಸ್ಥಿತಿ ಏನಾಯಿತು?
ಆಯ್ತು ಆಯ್ತು ಆಯ್ತು, ಮೀಡಿಯಾ ಆಯ್ತು,
ಹ್ಞೂ ಇಲ್ಲೇ ಇರಬೇಕು. ನಮಗೆಲ್ಲ ಅದು ಏನೇ ತೊಂದರೆ ಬಂದರೂ ಅವರೇ ನಮ್ಮ ಗುರುಗಳು, ನಮ್ಮ ಅಣ್ಣನವರು, ನಮ್ಮ ನಾಯಕರು.
ನಾಯಕತ್ವ ತಗೊಂಡು ಮುಂದಕ್ಕೆ ಹೋಗ್ಬೇಕು.
ಇವತ್ತು ನಮ್ಮ ಮಾಜಿ ಜಿಲ್ಲಾ ಪರಿಷತ್ತು ಸದಸ್ಯರಾದಂಥ ಎಚ್ ಎನ್ ನಾಗಮ್ಮ ಇದು ಎಚ್ ಎನ್ ಪ್ರಕಾಶ್ ರಾಮಚಂದ್ರ ಅವರು ನಮ್ಮನ್ನು ಬಿಟ್ಟು ಮೂರು ವರ್ಷದಿಂದ ದೂರ ಹೋಗ್ಬಿಟ್ಟಿದ್ರು. ಅದೇನೋ ಏನೋ ನಮ್ಗೆ ಗೊತ್ತಿಲ್ಲ. ಪಾರ್ಟಿನಲ್ಲಿ ಬಲಪಡಿಸಿದವರು ಅವರೇ. ಏನು ಎರಡು ಸಾವಿರದ ಎರಡು ಸಾವಿರದಿಂದ ನಾವು ಒಂದೇ ಸಿಂಡಿಕೇಟು. ಏನೋ ಅವರು ಮೆಂಬರಲ್ಲಿ ಗೆದ್ದಾಗ ನಮ್ಮ ಮಿಸ್ಸಸ್ ಮೆಂಬರ್ ಆದರು, ಅವರು ಮೆಂಬರ್ ಆದರು. ನಮ್ಮ ಸಿಂಡಿಕೇಟ್ ಆವಾಗ ಫಾರ್ಮೇಷನ್ ಮ್ಯಾಗ ಅವರೇ ಉಪಾಧ್ಯಕ್ಷರಾದರು. ಆವಾಗಿನಿಂದ ನಾವು congress ನ್ನಲ್ಲೇ ದುಡ್ಕೊಂಡು ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಬೆಳೆದ್ಕೊಂಡು ಬಂದವರು. ತಟಸ್ಥವಾಗಿ ಮೊನ್ನೆ ಜಿಲ್ಲಾ ಪರಿಷತ್ ಎಲೆಕ್ಷನಲ್ಲಿ ಸೊ ಗೆದ್ದು ಕೆಲವು ದಿವಸ ನಮ್ಮ ಕಾರ್ಯಕರ್ತನೆಲ್ಲ ಮಾತಾಡಿಸಿ ಒಂದು ಕಾರಣಾಂತರಗಳಿಂದ ಮೂರು ವರ್ಷದಿಂದ ತಟಸ್ಥವಾಗಿದ್ದರು. ಇವಾಗ ನಾವೆಲ್ಲ ಪಂಚಾಯತಿನವರೆಲ್ಲ ಸೇರಿ ಅವ್ರ ಮುಖಂಡತ್ವದಲ್ಲಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅವರು ಭೈರಪ್ಪ ಹೇಳ್ದಂಗೆ ನಮ್ಗೆ ದಯವಿಟ್ಟು ಅವ್ರು ಮಾತು ಕೊಡಬೇಕು. ನಮ್ಮ ಎಷ್ಟು ಅವ್ರನ್ನಿಂದ ನಾವು ಕಲ್ಕೊಂಡಿದ್ದೀವಿ ಅಂದರೆ ಪಂಚಾಯತಿ ಕಲ್ಕೊಂಡಿದ್ದೀವಿ, ಸೊಸೈಟಿ ಕಲ್ಕೊಂಡಿದ್ದೀವಿ. ಇಲ್ಲಿ ಮಿ ಇವಾಗ ಲೋಕಸಭಾ ಎಲೆಕ್ಷನ್ ಆದಮೇಲೆ ಮಲ್ಲಿ ಮತ್ತೆ ಟಿ ಬಿ ಜೆಡ್ ಬಿ ಬರ್ತದೆ, ಅದಕ್ಕೆ ನಮ್ಮ ಮುಖಂಡರು ಬೇಕು, ಅದಕ್ಕೆ ಅವ್ರು ನಮ್ಗೆ ಮಾತು ಬೇಕು ಅಂತೇಳಿ ನಾನು ಎರಡು ಮಾತನಾಡೋದಕ್ಕೆ ನನಗೆ ಧನ್ಯವಾದಗಳು.
ಹೆಬ್ಬಣಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಯಕರೇ, ಮುಖಂಡರುಗಳೇ, ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಂಚಾಯಿತಿ ಚುನಾವಣೆಗೆ ನಿಂತಾಗ ನನ್ನ ಊರಿನ ಜನ ಮತ್ತು ನಮ್ಮ ನಾಯಕರು ನನ್ನನ್ನು ಗುರುತಿಸಿ ಪಂಚಾಯಿತಿ ಮಟ್ಟದಲ್ಲಿಗೆ ನನಗೆ ನೂರ ಎಪ್ಪತ್ತು ಓಟು ಮೆಜಾರಿಟಿಯಲ್ಲಿ ಗೆಲ್ಲಿಸಿದ್ದು. ನನಗೆ ಆವಾಗ ಹೊಸದಾಗಿ ಮದುವೆ ಆಗಿದ್ದಿದ್ದು. ನಮ್ಮ ಕುಟುಂಬನೇ congress ಕುಟುಂಬ. ನಮ್ಮ ತಂದೆ ಅವತ್ತು ಹೆಸರು ಇವತ್ತೂ ನಮ್ಮ ಊರಲ್ಲಿ congress ನಾಗಪ್ಪ ಅಂತಲೇ ಕರೆಯೋದು. ಅಲ್ಲಿಂದ ನಮ್ಮ ಪಂಚಾಯಿತಿಯಲ್ಲಿ ಮೊದಲು ಜೆ ಡಿ ಎಸ್ಸು ಕಮ್ಯುನಿಸ್ಟು ಇದ್ದಿದ್ದ ಪಕ್ಷ ನಮ್ಮ ಪಂಚಾಯಿತಿಯಲ್ಲಿ. ಯಾಕೆಂದರೆ ನಮ್ಮ ಅಣ್ಣ ಅವರೇ ಕಮ್ಯುನಿಸ್ಟಲ್ಲಿ ನಿಂತಾಗ ನಮ್ಮ ಸುತ್ತಮುತ್ತ ಹಳ್ಳಿಯವರೆಲ್ಲ ಕಮ್ಯುನಿಸ್ಟ್ ಅಂತೇಳಿ ಅಲ್ಲಿ ಒಂದು ಗುರುತಿಸ್ಕೊಂಡಿದ್ದರು. ಆಲಂಗೂರು ಶ್ರೀನಿವಾಸ್ ಎಲೆಕ್ಷನ್ ನಿಂತಾಗ್ಲೂ ಎರಡು ಮೂರು ಸಲಿನೂ ನಮ್ಮ ಪಂಚಾಯಿತಿಯಲ್ಲಿ ಲೀಡ್ ಬಂದಿರಲಿಲ್ಲ. ಅಲ್ಲಾದಮೇಲೆ ನಾನು congress ನ್ನು ಗುರುತಿಸ್ಕೊಂಡು ನಮ್ಮ ತಂದೆಯವ್ರ ಪಕ್ಷದಲ್ಲೇ ನಾನು ಮುಂದಾಳತ್ವ ತಗೊಂಡು ನಡಿಬೇಕು ಅಂತಲ್ಲಿ congress ನ್ನು ಗುರುತಿಸ್ಕೊಂಡೆ. ನನ್ನನ್ನು ಒಂದು ಪಂಚಾಯಿತಿ ಮೆಂಬರ್ ಮಾಡಿದ್ರು, ಉಪಾಧ್ಯಕ್ಷರು ಮಾಡಿದ್ರು. ಅದಾದ ತಕ್ಷಣ ನಾನು congress ಸಿಂದ ಬಿ ಫಾರ್ಮ್ ಕೊಟ್ಟು ತಾಲೂಕು ಸಮಿತಿ ಕಂಟೆಸ್ಟ್ ಮಾಡಿದ್ರು. ಕೆಲವು ಮತಗಳಲ್ಲಿ ನಾವೇ ಒಂದೇ ಕುಲದವರು ಇಬ್ಬರು ನಿಂತಿರೋದ್ರಿಂದ ನಾನು ಆವತ್ತು ಸೋಲು ಅನುಭವಿಸಿದೆ. ಅಲ್ಲಿಂದ ನನ್ನ ಜೀವನ ರಾಜಕಾರಣದಲ್ಲಿ congress ನ್ನು ಗುರುತಿಸ್ಕೊಂಡು ಮುಂದೆ ಬರ್ತಾ ಇದ್ದಾಗ ಕೊತ್ತೂರು ಮಂಜು ಅವರು ರಾಜಕಾರಣಕ್ಕೆ ಬಂದರು. ಕೊತ್ತೂರು ಮಂಜು ಅವರ ನೇತೃತ್ವದಲ್ಲಿ ನನಗೆ congress ಸಿಂದ ಬಿ ಫಾರ್ಮ್ ಕೊಟ್ಟರು. congress ಲ್ಲಿ ನನಗೂ ಅವ್ರು ಸಹಾಯ ಕೊಟ್ಟಿದ್ದರು. ಎಲೆಕ್ಷನ್ ಗೆದ್ದೆ. ಮೊದಲನೆಯ ಪೇಪರಲ್ಲಿ ಅವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ನಮ್ಮ KOLAR ಜಿಲ್ಲೆಯಲ್ಲಿ ರಾಮಣ್ಣ ಅವ್ರನ್ನೇ ಅಧ್ಯಕ್ಷರು ಮಾಡಬೇಕು ಅಂತ ಹೇಳಿದ್ರು ಅವರು. ಆವಾಗ ನನ್ನ ಅಧ್ಯಕ್ಷರು ಮಾಡಬೇಕು ಅಂತ ಮಂಜು ಅವರೇ ಫಸ್ಟ್ ಇಲ್ಲಿ ಕೇ ನಾನು ಕೇಳಿದೆ, ಆಯ್ತಣ್ಣ ನಿಮಗೆ ಮಾಡೋಣ ಹೋಗು ಅಂತ ಹೇಳಿದ್ರು. ಆದರೆ ನಮ್ಮ congress ನ ಮುಖಂಡರು ಒಬ್ಬ ಬಿ ಸಿ ಎಮ್ ಜಂಟಿಗೆ ಬಂದಿರತಕ್ಕಂಥದನ್ನು ಒಬ್ಬ ಲೇಡಿಗೆ ಕೊಟ್ಟು ಅಧ್ಯಕ್ಷರು ಮಾಡಿದ್ರು. ಆವಾಗ ನಮ್ಮಲ್ಲಿ ಇಲ್ಲಿ ಯಾರು ಗಂಡಸ್ತನ ಇಲ್ವ, ಯಾರಾದರೂ ಬೇರೆ ಒಬ್ರು ಗಂಡಸ್ನ ಮಾಡಬೇಕು, ವಿದ್ಯಾವಂತರಿದ್ದಾರೆ ಅಂತೆಲ್ಲ ಗಲಾಟೆ ಮಾಡಿದ್ರು. ಅದನ್ನು ಮಾಡೋಕ್ಕೆ ನಮ್ಮ ತಾಲೂಕಿನ ಇವಾಗ ಇರ್ತಕ್ಕಂಥ ನಮ್ಮ congress ನ ನಾಯಕರುಗಳೇ ನಾನು ಆವತ್ತು ಹಿನ್ನೆ ಹಿನ್ನಡೆ ಆಗೋದಕ್ಕೆ ಕಾರಣ ಕಾರಣ ಆಗಿದ್ದು. ಅದನ್ನು ಇಲ್ಲಿಸ್ಬಲ್ಲದೆ ಹೋಗಿ ಕೆ ಎಚ್ ಮುನಿಯಪ್ಪನಿಗೆ ಹೇಳಿ, ಆವಾಗ ನಾವು ಹಂಗೂ ಹೇಳ್ದು ನಮ್ಮ ನಾಯಕರಿಗೆ, ನಮಗೊಂದು ಸೀಟ್ ಶಾರ್ಟೇಜ್ ಇದೆ ಅಂತ ಹೇಳಿದಾಗ ನಾನು ವಿನೋದು ಮಾಲೂರು ಮಂಜುನಾಥ್ ಗೌಡನ ನಮ್ಮ ನಾಯಕರುಗಳನ್ನ ಕರ್ಕೊಂಡೋಗಿ ಹೇಳಿದಾಗ ಅವ್ರ ತಂದೆ ತಾಯಿ ಮತ್ತು ಮಂಜುನಾಥ್ ಗೌಡರು ನಂದು ಐದು ಸೀಟ್ ಇದೆ, ನೀವು ರಾಮಣ್ಣನ ಮಾಡಂಗಿದ್ರೆ ನಾನು ಇವತ್ತೇ ಕಳಿಸ್ತೀನಿ, ಹೋಗಿ ಮಾಡೋಗಿರಿ ಅಂತ ಹೇಳಿದ್ರು. ಮತ್ತು ಅದನ್ನು ಬಂದು ನಾನು ರಮೇಶ್ ಕುಮಾರ್ಗೂ ಮತ್ತು ಬಂಗಾರಪೇಟೆ ಎಸ್ ಎನ್ ಆರ್ ರೆಸಾರ್ಟಲ್ಲಿ ಕೂತ್ಕೊಂಡು ಹೇಳಿದ್ವು. ಏನೋ ಕೆಲವು ಕಾರಣ ಅಂತಿಲ್ಲ ಆಯಿತು. ಮತ್ತು ನಾನು ಅಧ್ಯಕ್ಷರಾಗಲಿಲ್ಲ, ಮತ್ತು ಒಂದು ಸ್ಥಾಯಿ ಸಮಿತಿ ಮಾಡಿದ್ರು. ಈಗಿರ್ತಕ್ಕಂಥ congress ನವರು ಅವ್ರ ಸ್ವಂತಕ್ಕೇನೋ ದುಡಿಮೆ ಮಾಡಿಕೊಂಡು ರಾಜಕಾರಣ ಮಾಡು. ನಾನೊಬ್ಬ ತಾಲೂಕು ಸಮಿತಿ ಕಂಟೆಸ್ಟರು, ಪಂಚಾಯತಿ ಚೇರ್ಮನ್ರಾಗಿದ್ದೀನಿ, ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದೀನಿ. ಇವಾಗಿರ್ತಕ್ಕಂಥ ಬ್ಲಾಕ್ congress ಅಧ್ಯಕ್ಷರು ಒಂದೇ ಒಂದು ಫೋನ್ ಇಲ್ಲ ನನಗೆ. ಅಸೆಂಬ್ಲಿ ಚುನಾವಣೆಗೂ ನನಗೆ ಫೋನ್ ಮಾಡಿಲ್ಲ.
ಪಂಚಾಯತಿ ಎಲೆಕ್ಷನ್ ಬಂದಾಗಲೂ ನಾನು ಫೋನ್ ಮಾಡಲಿಲ್ಲ, ಮತ್ತು ಮೊನ್ನೆ ಆದಿನಾರಾಯಣ ಎಲೆಕ್ಷನ್ ನಿಂತಾಗಲೂ ನಾನು ಫೋನ್ ಮಾಡಲಿಲ್ಲ. ಪಂಚಾಯತಿ ಎಲ್ಲ ಚುನಾವಣೆಯಲ್ಲಿ ನಾನೇ ಇಂಡಿವಿಜುವಲ್ ಆಗಿ ಒಂದು ಬೇರೆ ಕ್ಯಾಂಡಿಡೇಟ್ಗಳನ್ನ ಬೆಂಬಲಿಸಿ ನನ್ನ ಅಭ್ಯರ್ಥಿಗಳು ಆವತ್ತು ಜೆ ಡಿ ಎಸ್ಗೆ ಬೆಂಬಲ ಕೊಟ್ಟುಬಿಟ್ರು. ನಾವು ಗೆದ್ದಿದ್ದೇ ಮೂರು ಜನ, ಬೇರೆ ವಿಧಿ ಇಲ್ಲದೆ ಅವ್ರು ಅಲ್ಲಿಗೆ ಹೋದರು. ಆವತ್ತು ಜೆ ಡಿ ಎಸ್ನವ್ರು ಫಾರ್ಮೇಷನ್ ಮಾಡಿದ್ರು. ರಾಮಣ್ಣ ಅವರು ಜೆ ಡಿ ಎಸ್ಗೆ ಬೆಂಬಲ ಕೊಟ್ಬಿಟ್ರು, ಮೂರು ಮೆಂಬರು. ನನ್ನ ಹತ್ರ ಇದ್ದಿದ್ದು ಮೂರು ಮೆಂಬರು. congress ನವ್ರಿಗೂ ಶಾರ್ಟೇಜ್ ಇತ್ತು, ಅದು ಇಂಡಿಪೆಂಡೆಂಟ್ ಸಿಂಬಲಲ್ಲಿ ಗೆದ್ದಿರೋದು. ಅವ್ರು ಇಂಡಿಪೆಂಡೆಂಟಾಗಿ ಅವ್ರವ್ರ ಮುಖ ನೋಡ್ಕೊಂಡು ಅಲ್ಲಿ ಹೋಗ್ಬಿಟ್ರು. ಅದಾದ ತಕ್ಷಣ ನಮ್ಮ ನಾಯಕರು ಹೇಳ್ದಂಗೆ, ನಮ್ಮ ಮುಖಂಡರು ಹೇಳ್ದಂಗೆ ಒಂದು ಮೂರು ವರ್ಷದಿಂದ ನಾನು ಊರಿಗೆ ಹೋಗ್ತಾ ಇದ್ದೀನಿ, ರಾಜಕೀಯ ಚಟುವಟಿಕೆಯಲ್ಲಿ ಸ್ವಲ್ಪ ದೂರದಲ್ಲಿದ್ದೆ. ಇವ್ರ ಹತ್ರ ಹೆಚ್ಚಿಗೆ ನಾನು ದಿನ ಬೆಳಗ್ಗೆ ಎದ್ದರೆ ಅವ್ರನ್ನ ಕೂತ್ಸ್ಕೊಂಡು ಮಾತಾಡೋದು, ಇಲ್ಲಿ ಕಷ್ಟ ಸುಖ ಮಾತಾಡ್ತಾಯಿದ್ದು. ನನ್ನ ನಾಯಕರಿಂದ ಬೇಜಾರಾಗಿದೆ ಹೊತ್ತು, ನಮ್ಮ ತಾಲೂಕಿನ ನಾಯಕರಿಂದ, ನನ್ನ ಹೋಬಳಿ ಮಟ್ಟದಲ್ಲಾಗಲಿ ನನ್ನ ಪಂಚಾಯತಿ ಗ್ರಾಮ ಮಟ್ಟದಲ್ಲಿ ನನಗೆ ಯಾವುದೂ ಇಲ್ಲ. ಇವತ್ತು ನನ್ನನ್ನು ಹುಡ್ಕೊಂಡು ಬಂದರು, ಏ ಅಪ್ಪ ನಾನೇನು ಜೆ ಡಿ ಎಸ್ಗೆ ಹೋಗಿಲ್ಲಪ್ಪ, ನಾನು congress ಲ್ಲೇ ಇದ್ದೀನಿ, ಯಾಕೆ ನಾನು ಮತ್ತೆ congress ಸೇರ್ತಿರ್ತೀನಿ? ಇಲ್ಲ, ನಾನು ನಿಮ್ಮ ನಾಯಕತ್ವ ನಮ್ಗೆ ಬೇಕಾಗಿದೆ, ನೀವು ಬರಬೇಕು, ನೀವಿದ್ದಾಗ congress ನ್ನು ತಾಲೂಕು ಸಮಿತಿ ಆಗ್ಬೋದು, ಜಿಲ್ಲಾ ಪರಿಷತ್ ಆಗ್ಬೋದು. ಇವಾಗ ನಮ್ಮ ಭೈರಪ್ಪನ ಹೇಳ್ದಂಗೆ ಇವ್ರನ್ನ ನಾನು ಪಂಚಾಯತಿ ಮೆಂಬರ್ಗಳು, ನಮ್ಮ ವೆಂಕಟೇಶ್ನು ಎಲ್ಲ ನಾವೆಲ್ಲ ಒಂದೇ ಸಿಂಡಿಕೇಟಲ್ಲಿದ್ದು. ಸೌಜನ್ಯಕ್ಕಾದರೂ ಇವತ್ತಿರ್ತಕ್ಕಂಥ ನಾಯಕರು, ನಾನೊಬ್ಬ ಎಕ್ಸ್ ಜಿಲ್ಲಾ ಪರಿಷತ್ ಮೆಂಬರು ಅಂತ ಒಂದು ಫೋನ್ ಮಾಡಲ್ಲ. ಇದು ನಂದು ಒಬ್ಬಂದಲ್ಲ, ನನ್ನ ಮುಖಾಂತರ ಇವಾಗ ತಾಲೂಕಿನಾದ್ಯಂತ ವಿನೋದ್ ಗೊತ್ತಿದೆ, ಒಂದು ನೂರು ಜನ congress ನ್ನು ಮುರಿಸ್ಕೊಂಡು ಅವ್ರವ್ರ ಮನೆಗಳಿದ್ದಾರೆ, ಯಾರೂ ಬರ್ತಾ ಇಲ್ಲ ಆಚೆಗೆ ಲೀಡರ್ಸು. ಅವ್ರು ಯಾರನ್ನೂ ಒಗ್ಗಟ್ಟಾಗಿ ಪ್ರಯತ್ನ ಮಾಡಿ ಇವ್ರನ್ನೆಲ್ಲ ಕರ್ಕೊಂಡು ಬರಬೇಕು ಅನ್ನೋದು ಒಬ್ಬ ಬ್ಲಾಕ್ congress ನ ಅಧ್ಯಕ್ಷನ ಜವಾಬ್ದಾರಿ. ಬ್ಲಾಕ್ congress ಅಧ್ಯಕ್ಷರು ನಮ್ಮ ಪಂಚಾಯಿತಿಯಲ್ಲಿ ಆದಿನಾರಾಯಣ್ ಕರ್ಕೊಂಡು ಗೌತಮ್ ಪ್ರಚಾರಕ್ಕೆ ದೇವಮೂಲೆಗೆ ಹೋದಾಗ ಅಟ್ಲೀಸ್ಟ್ ಸೌಜನ್ಯಕ್ಕಾದರೂ ಅಪ್ಪ ನಿಮ್ಮ ಪಂಚಾಯತಿಗೆ ಹೋಗ್ತಾ ಇದ್ದು ನೀವು ಬರಬೇಕು ಅಂತಾದರೂ ನನಗೆ ಫೋನ್ ಮಾಡಿ ಹೇಳಬೇಕಾಗಿತ್ತು. ಒಂದು ಮಾತು ನನಗೆ ಹೇಳಲಿಲ್ಲ, ನನ್ನ ಹತ್ರ ಫೋನ್ ಸಂಪರ್ಕದಲ್ಲೂ ಇಲ್ಲ. ಅವ್ರದ್ದು ಏನು ಅಂದರೆ ಅವ್ರ ಸ್ವಂತದ ಮನೆ ಏನೋ ಒಂದು congress ಅಂದರೆ ನೀಲಕಂಠೇಗೌಡರು ಒಬ್ಬರೇ ಕಟ್ಟಿದಂಗಿದೆ ರಾಜಕೀಯ. ಅವ್ರ ಸ್ವಂತದ ಮನೆ ಅಲ್ಲ ರಾಜಕೀಯ ಅಂದರೆ, ಅವ್ರ ಅಪ್ಪನ ದುಡಿಮೆ ಅಲ್ಲ ಅದು, ನಮ್ಮಪ್ಪ ದುಡಿಮೆ ಮಾಡಿರೋದು congress ಗೆ. ನೀಲಕಂಠೇಗೌಡರು ನಮಗಿಂತ ಹಿಂದೆ ಬಂದಿರೋನು. ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಪಂಚಾಯತಿ ಮೆಂಬರ್, ಅವ್ರಿಗಿಂತ ಮುಂಚಿತವಾಗಿ ನಾನು ತಾಲೂಕು ಸಮಿತಿ ಮೆಂಬರ್. ಅವ್ರು ಯಾರೋ ದ್ರೇವರ್ ಕೃಪೆ ಕೃಪೆಯಿಂದ ಮೊನ್ನೆ ಯಾವತ್ತೋ ಒಂದು ತಾಲೂಕು ಸಮಿತಿ ಮೆಂಬರ್ ಆಗಿರೋದು ಅವರು. ಅದಕ್ಕೆ ಮೊದಲು ಅವ್ರು ಏನೂ ಆಗಿಲ್ಲ, P L D bank director ಬಿಟ್ಟರೆ. ಕೊತ್ತೂರು ಮಂಜು ಅವರು ಇಲ್ಲ ಅಂದರೆ ಅದೂ ಆಗ್ತಾ ಇರಲಿಲ್ಲ. ರಾಜಕಾರಣ ಸೌಜನ್ಯಕ್ಕಾದರೂ ಒಂದು ಪಂಚಾಯತಿ ಲೀಡರ್ಗಳನ್ನು ಗುರುತಿಸಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ನನ್ನ ಪಂಚಾಯತಿಯಲ್ಲಿ ನಮ್ಮ ನಾಯಕರನ್ನೆಲ್ಲರನ್ನು ಸೇರಿಕೊಂಡು ನಮ್ಮ ಲೋಕಲ್ ಲೀಡರ್ಸನ್ನ ನಾನು congress ಲ್ಲೇ ಹುಡ್ಕೊಳ್ತೀನಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಊರಿನ ಜನ, ನನ್ನ ಪಂಚಾಯತಿ ಜನ, ಅದಕ್ಕಿಂತ ನಾನು ಮೇಲ್ಪಟ್ಟಾಗಿಲ್ಲ. ನಾನು ಯಾವ ಪಕ್ಷಕ್ಕೆ ಹೋಗಲ್ಲ, ನಾನು congress ಲ್ಲೇ ಇರ್ತೀನಿ, ನಿಮ್ಮ ಒಗ್ಗಟ್ಟಿಗೆ ಇರ್ತೀನಿ, ಕೆಲಸ ಮಾಡ್ತೀನಿ.
ಗೌತಮನ್ ಗೆಲ್ಲಿಸ್ತೀವಿ,
ಗೌತಮನ್ ಗೆಲ್ಲಿಸೋದಕ್ಕೆ ಸೀರಿಯಸ್ ಆಗಿ ಒಂದು ಪ್ರಯತ್ನ ಪಡ್ತೀನಿ.
ಗಳಿಸ್.
ಸರ್, ಬುಧವಾರ ನಾವು ಬೆಳಗ್ಗೆ ನಮ್ಮ ನಾಯಕರಿಗೆ ಹೇಳಿದ್ದೀನಿ, ಬುಧವಾರ ಬೆಳಗ್ಗೆ ನಾನು ಊರಿಗೆ ಹೋಗ್ಬಿಟ್ಟು ಇನ್ನು ನಮ್ಗೆ ಬೇಕಾಗಿರ್ತಕ್ಕಂಥ ಲೋಕಲ್ ಜನರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಭೆ ಮಾಡಿ ನಾವು ಗೌತಮನ್ನು ಆದರೆ ಸಾಧ್ಯವಾದರೆ ಒಂದು ದಿವಸ ಕರೆಸ್ಕೊಂಡು ನಮ್ಮ ಪಂಚಾಯತಿಗೆ, ಅವರು ಡಿಸ್ಟಿಕ್ಕೆಲ್ಲ ಓಡಾಡಬೇಕು, ಫ್ರೀ ಆದ ಬಂದರೆ ಆಗ್ಬೋದು ಅಂತ ನಾನು ಪ್ರಚಾರದಲ್ಲಿ ಸಂಕೀರ್ಣವಾಗಿ ತೊಡ್ಕೊಂಡು ನಮ್ಮ ಪಂಚಾಯತಿಯಲ್ಲೆಲ್ಲ ನಮ್ಮ ಹೋಬಳಿ ಮಟ್ಟದಲ್ಲಿ ನಾನು ಸರ್ವ ಪ್ರಯತ್ನ ಪಟ್ಟು congress ನ್ನು ಗೆಲ್ಸೋಕ್ಕೆ ಮುಂದಾಳತ್ವ ತಗೊಳ್ತೀನಿ.
ಸರ್, ಜಿಲ್ಲೆಯಲ್ಲಿ ಅನೇಕ ಕಡೆ ಈ ತರ ಆಗ್ತಿದೆ congress ಅಲ್ಲಿ. ಇದು ಏನು ಬಣಗಳ ರಾಜಕೀಯನ?
ಹೌದು ಸರ್, ಇವಾಗ ಮುಳಬಾಗಲ್ ತಾಲೂಕಲ್ಲೇ ನಾಲ್ಕೈದು congress ಬಣಗಳಿದೆ. ರಾಮಲಿಂಗಾರೆಡ್ಡಿ ಅವ್ರದ್ದೊಂದು ಬಣ, ಸಿದ್ದನಹಳ್ಳಿ ಶೇಖರ್ದೊಂದು ಬಣ, ಸುಭಾಷ್ ಗೌಡ್ರದ್ದೊಂದು ಬಣ, ಕೆ ಎಚ್ ಮುನಿಯಪ್ಪಂದು ಒಂದು ಬಣ, ನೀಲ್ಕಂಠೇಗೌಡ್ರದ್ದೊಂದು ಬಣ. ಇವಾಗ ಹೊಸದಾಗಿ ಯಾರೋ congress ಗೆ ಬಂದವ್ರನ್ನ ಜೊತೆ ಕೊಂಡು ಇವಾಗ ನಾವು ನಿನ್ನೆ ಮೊನ್ನೆ ಎಲ್ಲ ನಿಮ್ಮ ಯೂಟ್ಯೂಬ್ಗಳಲ್ಲಿ ನೋಡಿದೆ, ಹಳೆ congress ನವ್ರು ಯಾರೂ ಇಲ್ಲ ನೀಲ್ಕಂಠೇಗೌಡ್ರ ಜೊತೆಗೆ. ಹೊಸದಾಗಿ ಯಾರೋ ಬಂದಿರತಕ್ಕಂಥ ಒಂದು ಹತ್ತು ಜನ ಸೇರಿಸ್ಕೊಂಡು ಅವರು ಅವ್ರ ಮುಖಾಂತರ ಒಂದು ಪಾರ್ಟಿ ಕಟ್ತೀವಿ ಅಂದಾಗಲ್ಲ. ಒಬ್ಬ ತಾಲೂಕಿನ ಬ್ಲಾಕ್ congress ಅಧ್ಯಕ್ಷ ಅಂದರೆ ನಿನ್ನ ಜವಾಬ್ದಾರಿ. ಮೊದಲಿರ್ತಕ್ಕಂಥ ಬ್ಲಾಕ್ congress ಡಾಕ್ಟರ್ ಕೃಷ್ಣಮೂರ್ತಿ ಆಗ್ಬೋದು, ಮರ್ಕಲೇಟ್ ಶೀನಪ್ಪನಾಗ್ಬೋದು. ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದ್ರೆ ಒಂದು ಹತ್ತು ಸಲ ಫೋನ್ ಮಾಡಿ ಇಂಥ ಕಡೆ ಪ್ರೋಗ್ರಾಮ್ ಇದೆ, ಇಂಥ ಕಡೆ ಕಾರ್ಯಕ್ರಮ ಇದೆ, ನೀವೆಲ್ಲ ಬರಬೇಕು ಅಂತ ಇದ್ದರು. ಆವತ್ತಿನ ಬ್ಲಾಕ್ congress ಅಧ್ಯಕ್ಷರಿಗೂ ಇವಾಗ ನಡೆಸ್ತಾ ಇರ್ತಕ್ಕಂಥ ಬ್ಲಾಕ್ congress ಗೂ ಗಜ ಗಜ ಅಂತ ವ್ಯತ್ಯಾಸ ಇದೆ. ಇವರು ಏನೋ ಸ್ವಂತಕ್ಕೆ congress ನ ಕಟ್ಕೊಂಡಂಗಿದ್ದಾರೆ, ಒಬ್ಬರನ್ನು ಸೇರಿಸ್ಕೊಳ್ಳಲ್ಲ, ಇವರೊಬ್ಬರೇ congress ನಡೆಸ್ದಂಗಿದೆ. ನನಗೂ ನೀಲ್ಕಂಠೇಗೌಡರು ಆತ್ಮೀಯರೇ, ಬಟ್ ಆದರೆ ಈ ನನಗೆ ಈ ಜಿಲ್ಲಾ ಪರಿಷತ್ತಿಂದ ಅವ್ರ ಮೇಲೆ ನನಗೂ ವೈಷಮ್ಯ, ನನ್ನ ಮೇಲೆ ಅವರಿಗೆ ಇದಾಗಿದೆ. ಅದು ಬಿಟ್ಟು ನನಗೂ ಏನು ಅವ್ರು ಏನು ನಮ್ಮ ಪಕ್ಕದ ತೋಟದಲ್ಲಿ ನನ್ನ ಆಸ್ತಿ ಪ ಬೇಕಾಗಿಲ್ಲ, ನಮ್ಮ ದೊಡ್ಡಪ್ಪನ ಮಗನೋ ಚಿಕ್ಕಪ್ಪನ ಮಗನೋ ಏನಲ್ಲ, ಅವರು congress ಸೇ, ನಾನು congress ಸೇ. congress ಗೆಲ್ಲಬೇಕು ಅಂದರೆ ನನ್ನ ತಾಲೂಕೆಲ್ಲ ಎಂಟೈರ್ ಜಿಲ್ಲೆ ಗುಂಪುಗಾರಿಕೆಲ್ಲ ಒಂದಾಗಿ ಒಮ್ಮತವಾಗಿ ಆದರೆ ಗೌತಮ್ ಅವ್ರು ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಶವಿಲ್ಲ. ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಒಂದೇ ಒಂದು ಸಲ ಡಾಕ್ಟರ್ ವೆಂಕಟೇಶ್ ಒಂದು ಸಲ, ಡಾಕ್ಟರ್ ಇವನು ಮುನ್ಶಾಮಿ ಒಂದು ಸಲ, ಸಾರಿ ನಮ್ಮ ಮುನ್ಶಾಮಿ ಅವರು ಬಿ ಜೆ ಪಿಯಿಂದ ಕ ಇವರಿಬ್ಬರನ್ನ ಬಿಟ್ಟರೆ ಬಂದಿರತಕ್ಕಂಥ ಎಲ್ಲ ಲೋಕಸಭಾ ಚುನಾವಣೆಯಲ್ಲಿಯೂ congress ಅಭ್ಯರ್ಥಿನೇ ಗೆದ್ದಿರೋದು. ಎರಡೇ ಚುನಾವಣೆಯಲ್ಲಿ ಒಂದು ಮುನ್ಶಾಮಿ, ಒಂದು ಡಾಕ್ಟರ್ ವೆಂಕಟೇಶ್, ಇವರಿಬ್ಬರೇ ಗೆದ್ದಿರ್ತಕ್ಕಂಥದ್ದು ಬೇರೆ ಪಕ್ಷದಿಂದ. ಇವತ್ತು congress ಗೆಲ್ಲಬೇಕು ಅಂದರೆ ಬಣ ರಾಜಕೀಯ ಬಿಟ್ಟು ಎಲ್ಲರೂ ಒಮ್ಮತವಾಗಿ congress ಪಕ್ಷವನ್ನು ಕೊಟ್ಟು, ಇವತ್ತು ನಾವು congress ಪಕ್ಷಕ್ಕೆ ಓಟ್ ಕೇಳೋಕ್ಕೆ ನಮ್ಮದೇ ಆದಂಥ ಸರ್ಕಾರ ಇದೆ, ನಾವು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳಿದೆ, ನಾವು ಕೊಟ್ಟಿರ್ತಕ್ಕಂಥ ಇದ್ರ ಮೇಲೆ ನಾವು ನಾವು ಓಟ್ ಕೇಳ್ತೀವಿ. ಅದರಿಂದ ಎಲ್ಲರೂ ನಮ್ಮ ಕಾರ್ಯಕರ್ತರು ನಮ್ಮ ಪಂಚಾಯತಿ ಮಟ್ಟದಲ್ಲಿ, ನನ್ನ ಹೋಬಳಿ ಮಟ್ಟದಲ್ಲಿ ನನ್ನ ರಾ ಓಡಾಡಿ ಗೌತಮನ್ ಗೆಲ್ಸೋಕ್ಕೆ, ಕೊತ್ತೂರು ಮಂಜು ಅವರನ್ನು ಬಲಪಡಿಸೋದಕ್ಕೆ ನನ್ನ ಪ್ರಯತ್ನ ಪಡ್ತೀನಿ.
ಏನು ಮುಳಬಾಲ್ಗೆ Moodala ಬಾಗಿಲುಗೆ ಹೆಬ್ಬಣಿ ಪಂಚಾಯತಿ ದೇವಮೂಲೆ ಇದ್ದಂಗೆ.
నేను పంపిస్తాను పంపిస్తాను నేను భాస్కర్ బండి నా ఫోన్లో.
ಅಲ್ಲಿ ಮೊದಲಿಂದನೂ congress ಬ್ಲಡ್ ಅಂದರೆ ನಮ್ಗೆ ತಿಲ್ ನಾನು ಯೂತ್ congress ಲ್ಲಿ ಇದ್ದಾಗಲಿಂದನೂ ನಾಗಣ್ಣವರು ಎಮ್ ವೆಂಕಟಪ್ಪ ಕಾಲದಿಂದಲೂ ಕೂಡ ಅಲ್ಲಿ ಹೋಗಿ ಬರೋದು, ನಾವು ಅವ್ರ ಮನೆಗೆ ಪ್ರಚಾರ ಹೋಗೋದು, ಇದೆಲ್ಲ ಸಹಜ.
ಸುಮಾರು ಪಂಚಾಯತಿಗಳಲ್ಲಿ ಕೂಡ ಕಂಚುಕೋಟೆ ಥರ ಆ ಒಂದು ಪಂಚಾಯತಿ congress ಗೆ. ನಮ್ಮ ರಾಮಣ್ಣವ್ರು ಹೇಳ್ದಂಗೆ ಹಿರಿಯರಿದ್ದಾರೆ ಅವರು. ಕೆಲವು ಕಾರಣಾಂತರಗಳಿಂದ ಮನಸ್ಸುಗಳು ಮುರಿದಿದೆ. ಎಲ್ಲಿಂದ ಈ ಒಂದು ಅಚಾತುರ್ಯ ನಡೀತೋ ಗೊತ್ತಿಲ್ಲ. ಬಟ್ congress ಕಟ್ಟಬೇಕಣ್ಣ, ನೀವಿರಬೇಕು, ಎಲ್ಲ ವರ್ಗದವರ ಜೊತೆಯಲ್ಲಿ ತಾವು ಇರಬೇಕು, ಬರಬೇಕು ಅಂದಾಗ ಅವ್ರ ಪಂಚಾಯತಿಯಲ್ಲಾಗಿರ್ಬೋದು, ಇಲ್ಲ ವಿನೋದ್ ಆಗರ ಆಗಿರ್ಬೋದು, ಎಲ್ಲರೂ ನಾವೆಲ್ಲ ಸೇರಿ ಒಂದೇ congress ಅವ್ರು congress ಅವರಿಂದನೇ ಸೋಲ್ತಾರೆ ಹೊರತು congress ಅವರೆಲ್ಲ ಕರೆಕ್ಟ್ ಆಗಿದ್ರೆ ಯಾರು congress ಅವ್ರನ್ನ ಸೋಲ್ಸೋಕ್ಕಾಗಲ್ಲ. ಇದು ಜಗಜ್ಜಾತಿರವಾದ ಮಾತು. ಆ ಥರ ನಾವು ರಾಮಣ್ಣವರನ್ನು ಸುಮಾರು ಒಂದು ದಿವಸಗಳಿಂದ ಅವ್ರ ಕಮ್ಯುನಿಕೇಷನಲ್ಲಿ ಇದ್ದು, ತಾವು congress ಲ್ಲಿ ಮೊದಲಿಂದನೂ ಇದ್ದೀರಾ, ಇವಾಗಲೂ ಇದ್ದೀರಾ, ಯಾವುದೋ ಕೆಲವು ವಿಚಾರಗಳಲ್ಲಿ ಪಾರ್ಟಿಯಲ್ಲಿ ತಾವು ಆಕ್ಟಿವ್ ಆಗಲಿಲ್ಲ, ಎಲ್ಲೋ ಒಂದು ಕಡೆ ಪಾರ್ಟಿಗೆ ಹಿನ್ನಡೆ ಆಗತ್ತಣ್ಣ, congress ಲ್ಲಿ ತಾವು ಸಕ್ರಿಯವಾಗಿ ಆಗಬೇಕು ಅಂದಾಗ ನಮ್ಮೆಲ್ಲರ ಒಂದು ಮಾತುಗಳಿಗೆ ಅವರು ಮನ್ನಣೆ ಕೊಟ್ಟಿದ್ದಾರೆ. ಅವ್ರ ನೋವುಗಳು ಎಷ್ಟೇ ಇರಲಿ, congress ಅವರೆಲ್ಲ ಯಾವಾಗ ಶತ್ರು ಮಿತ್ರು ಆಗ್ತಾನ, ಮಿತ್ರು ಶತ್ರು ಆಗ್ತಾ ಆಗಲ್ಲ. congress ಹಸ್ತ ಗುರುತು ಅಂದಾಗ ನಾವೆಲ್ಲ ಒಂದಾಗಬೇಕಾಗತ್ತೆ. congress ಇವಾಗ ಐದು ಗ್ಯಾರಂಟಿಗಳು ಕೊಟ್ಟಿದೆ. ಗ್ಯಾರಂಟಿಗಳು ಕೊಟ್ಟಾದ್ಮೇಲೆ ಮಾತು ಪ್ರಕಾರ ನಡೆದಿದ್ದಾರೆ. ನಾವೆಲ್ಲ ಮನೆ ಮನೆಗೂ ಹೋಗಿ ಇವತ್ತು ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವನಿಧಿ ಇರ್ಬೋದು, ಯಾರೂ ಕೊಟ್ಟಿಲ್ಲ. ಅವರು ನಮ್ಮ congress ಸರ್ಕಾರ ಬಂದ ಒಂದು ಒಂದೇ ದಿವಸದಲ್ಲಿ, ಎರಡು ಮೂರು ದಿವಸದಲ್ಲಿ ಕ್ಯಾಬಿನೆಟಲ್ಲಿ ಫಸ್ಟ್ ಮೀಟಿಂಗ್ ಫಸ್ಟ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇವೆಲ್ಲ ಅನುಷ್ಠಾನ ಒಂದೊಂದಾಗಿ ಅನುಷ್ಠಾನಗೊಳಿಸಿದ್ದಾರೆ. congress ಪಕ್ಷ ಎಲ್ಲ ವರ್ಗದ ಜನರನ್ನ, ಎಲ್ಲ ಸಮುದಾಯಗಳನ್ನು, ಎಲ್ಲ ಮತಗಳನ್ನು ಒಂದೆಡೆ ಕರ್ಕೊಂಡೋಗೋದಂದರೆ congress ಪಕ್ಷ. ಆ congress ಪಕ್ಷದಲ್ಲಿ ಮಾತ್ರ ಪ್ರತಿಯೊಬ್ಬರಿಗೂ ಅಧಿಕಾರ ಹಂಚಲು ಸಾಧ್ಯವಾಗುತ್ತದೆ. ಇವತ್ತೊಂದು ದಿನ ರಾಮಣ್ಣರು ಇರ್ಬೋದು, ನಮ್ಮೆಲ್ಲ ಪಂಚಾಯತಿ ನಟರಾಜ್ ಅವರು, ಅದರಲ್ಲೂ ಕೂಡ ಎಸ್ಪೆಷಲಿ ನಟರಾಜ್ ಅವರು ಪಾಪ ಈ ಒಂದು ವಿಚಾರದಲ್ಲಿ ನಮ್ಮ ಸುಧಾ ಅವರು, ನಮ್ಮ ಶ್ರೀರಾಮ್ ಅವರು, ನಮ್ಮ ಜೊತೆಲಿದ್ದು ಎಲ್ಲ ಹೆಬ್ಬಣಿ ಪಂಚಾಯತಿಯ congress ಇನ ಎಲ್ಲ ಘಟನೆಗಳ ಮುಖಂಡರು, ಇವರೆಲ್ಲ ಶಿಸ್ತಿನ ಸಿಪಾಯಿಗಳಾಗಿ ಕೆಲಸ ಮಾಡಿದವರು. ನಾವು ಅಷ್ಟೇ ಪಕ್ಷಕ್ಕೆ ಪೂಜೆ ಮಾಡೋರು ಮೊದಲಿಂದನೂ ಅಷ್ಟೇ, ಯಾವ ಗುಂಪಾದ್ರೂ ಇರಲಿ ಪಕ್ಷ ಅಂತ ಬಂದಾಗ ನಾವೆಲ್ಲ ಅಣ್ಣ ತಮ್ಮಂದ್ರಾಗಿ ಹೋಗ್ಬೇಕಾಗತ್ತೆ. ಅದು ಪಕ್ಷದ ಹಿತದೃಷ್ಟಿಯಿಂದ ಮುಖ್ಯ ಆಗತ್ತೆ. ಇವತ್ತು ಎಲ್ಲರೂ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಆಗ್ಬೋದು, ಟಿ ಪಿ ಎಸ್ ಆಗ್ಬೋದು, ಒಂದು ಜೆಡ್ ಪಿ ಆಗ್ಬೋದು, ಬಿ ಫಾರ್ಮ್ ಇದ್ರೇನೆ ನಾವೆಲ್ಲ ಎಲ್ಲರೂ ನಾವೆಲ್ಲ congress ಪಕ್ಷವನ್ನು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಬಲಪಡಿಸೋದ್ರಿಂದಗೆ ನಮ್ಮ ರಾಮಣ್ಣವರು ಸಹ ಇವತ್ತು ಒಂದು ದಿವಸ ಅವರೆಲ್ಲ ಏನೇನಿತ್ತು ಅವ್ರಿಗೆಲ್ಲ ಆಗಿ ಅವರು ಮರೆತು ಇವತ್ತು ಬುಧವಾರದಿಂದ ಸಕ್ರಿಯವಾಗಿ congress ಲ್ಲಿ ಅವ್ರ ಪಂಚಾಯತಿನೆಲ್ಲ ನಾನು ಹೇಳೋದು ರಾಮಣ್ಣವ್ರಿಗಷ್ಟೇ, ಅವ್ರು ಸೀನಿಯರ್ ಇದ್ದಾರೆ, ನಮ್ಮ ಅಣ್ಣನ ಥರ ಅವರು ಕೂಡ ತಾಲೂಕಲ್ಲಿ ಎಲ್ಲೆಡೆ ಕೂಡ ತಮ್ಮದೇ ಆದಂಥ, ಅಂದರೆ ನಾಗಮೋಹನ್ ದಾಸ್ ಫ್ಯಾಮ್ಲಿ ಅಂದರೆ ಅವ್ರದ್ದೇ ಆದಂಥ ಒಂದು ಇದಿದೆ, ತಾವೆಲ್ಲ ಬರಬೇಕು. ನೀಲ್ಕಂಠಣ್ಣ ಇರ್ಬೋದು, ನೀವಿರ್ಬೋದು, ಯಾರಾದರೂ ಇರಲಿ, congress ಪಕ್ಷದ ತಾವೆಲ್ಲ ಒಂದಾಗಿ ನಾನಿರ್ಬೋದು, ಒಂದು ತಂದೆ ಒಂದು ಅಣ್ಣ ತಮ್ಮನ ತರಹ ಕೆಲಸ ಮಾಡ್ಕೊಂಡು ಹೋದಾಗ congress ಬಲಿಷ್ಠ ಆಗತ್ತೆ ಅಂತ ಈ ಒಂದು ಸಮಯದಲ್ಲಿ ನಾನೊಂದು ನಾಲ್ಕು ಮಾತುಗಳು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.